ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ.
ನಮಸ್ಕಾರ ಕರ್ನಾಟಕ ರೈತ ಬಾಂಧವರಿಗೆ. ನಾನಿವತ್ತು ಸಾಲೋಟಗಿ ಬಂದೀನಿ. ಸಾಲೋಟಗಿ ಅಂದರೆ ಇಂಡಿದಿಂದ ಎಂಟು ಕಿಲೋಮೀಟ್ರ್ ಆಗುತ್ತೆ, ಬಿಜಾಪುರದಿಂದ ಅರವತ್ತೈದು ಕಿಲೋಮೀಟ್ರ್ ಆಗುತ್ತೆ ಸಾಲೋಟಗಿ ಗ್ರಾಮ. ಹಾಂ, ಅಲ್ಲಿಗೆ ಬಂದೀನಿ ನಾನು. ಇಲ್ಲಿ ಎದಕ್ಕೆ ಬಂದೀನಿ ಅಂದರೆ, ಒಮ್ಮೆ ಎಕ್ಸಿಬಿಷನ್ದೊಳಗೆ ಸಾತ್ಪುರ್ ಅಂತ ಇದ್ರೊಳಗೆ ಕಾಲೇಜ್ದೊಳಗೆ ಒಂದು ಎಕ್ಸಿಬಿಷನ್ದೊಳಗೆ ಶ್ರೀಮತಿ ಕಮಲಾಬಾಯಿ ಸುಭಾಷ್ ಶಿವೂರ್ ಇವರು ನನಗೆ ಭೇಟಿಯಾಗಿದ್ದರು. ಅಲ್ಲಿ ಎಕ್ಸಿಬಿಷನ್ದೊಳಗೆ ಪರಿಚಯ ಆಗಿದ್ದು. ಇವ್ರು ಏನು ಮಾಡ್ತಾರಂದ್ರೆ, ಗೋ ಉತ್ಪ ನೈಸರ್ಗಿಕ ಕೃಷಿಕರಂತರೂ ಅದಾರ, ಅದ್ರ ಜೊತೆ ಗೋ ಉತ್ಪನ್ನಗಳನ್ನು ತಯಾರು ಮಾಡಿ ಅವ್ರು ಏನದಲ್ಲ ಒಂದು ಪಾರಂಪರಿಕ ವೈದ್ಯ ಪರಿಷತ್ ಕರ್ನಾಟಕ ಅಂಥೇಳಿ ಅದರಿಂದ ಆಜೀವ ಸದಸ್ಯ ಸದಸ್ಯತ್ವ ಪ್ರಮಾಣ ಪತ್ರ ಪಡೆದಾರೆ ಇವರು. ಹ್ಞೂ ಇವರು ಪರಿಚಯ ಹೇಳ್ತಾ ಇದ್ದೀನಿ ನಿಮಗೆ ನಾನು, ನಂತರ ಉಳಿದು ತೋರಿಸ್ತೀನಿ. ಆ ನಂತರ Panchagavya products training Siddhagiri agro product Kaneri ಮಠದಿಂದ ಒಂದು ಸರ್ಟಿಫಿಕೇಟ್ ತೊಗೊಂಡಾರ. ಅಲ್ಲಿಂದ ಒಂದು ಸ್ವಾವಲಂಬಿ ಗ್ರಾಮ ನಿರ್ಮಾಣ ಅಭಿಯಾನ ಶ್ರೀ ರಾಜೀವ್ ದೀಕ್ಷಿತ್ ಅವರಿಂದ ಇದು ಮಾಡಿದ್ದನ್ನು ಒಂದು ಸರ್ಟಿಫಿಕೇಟ್ ತೊಗೊಂಡಾರ. ಅಲ್ಲಿಂದ I C R ಕೃಷಿ ವಿಜ್ಞಾನ ಕೇಂದ್ರ ವಿಜಯಪುರದಿಂದ ಒಂದು ಸರ್ಟಿಫಿಕೇಟ್ ತೊಗೊಂಡಾರ. ಇವು ಇವರು ಸಾಧನೆಗಳು ಇವ್ರದ್ದು. ಒಬ್ಬ ಸ್ತ್ರೀಯಾಗಿ ನಿಮಗೆ ಇನ್ನೊಂದು ಹೇಳ್ಬೇಕಪ್ಪ ಅಂದ್ರೆ, ನಾವು ವಿಜಯಪುರದಿಂದ ಬಂದಿದ್ದೆವು ಸಾಲೋಟಗಿ ಅರವತ್ತೈದು ಕಿಲೋಮೀಟ್ರ್ ಇಲ್ಲಿಗೆ, ಇಲ್ಲಿಂದ ಇಂಡಿ ಎಂಟು ಕಿಲೋಮೀಟ್ರ್ ಅಂತ ಹೇಳ್ದೆ. ನೀವು ಸಾಲೋಟಗಿಗೆ ಬಂದರೆ ಇವ್ರ ತೋಟಕ್ಕೆ ಬರ್ಬೇಕಾದ್ರೆ ಮೂರು ನಾಲ್ಕು ಕಿಲೋಮೀಟ್ರ್ ಬರ್ಬೇಕಾಗುತ್ತೆ. ಅದು ಎಂಥ ರೋಡಪ್ಪ ಅಂದ್ರೆ ನಮ್ಮ ಜೀಪ್ ಕೂಡ ಮೂವ್ ಆಗಲ್ಲ. ಅಂಥಲ್ಲಿ ಇವರು ಪ್ರಶಸ್ತಿಗಳನ್ನು ಪಡೆದಾರೆ ಇಲ್ಲಿ ಗೋ ಉತ್ಪನ್ನಗಳನ್ನು ತಯಾರು ಮಾಡಿ ಈ ಜಾಗದೊಳಗೆ. ಹಾಂ, ನಿಮ್ಮ ತೋಟಗಳು ಹೊಲಗಳು ಅಲ್ಲಿದಲ್ಲೇ ಇರ್ತಾವೆ ಪಕ್ಕದಲ್ಲಿ, ನೀವು ಹೋಗಿ ಏನೂ ಮಾಡೋದಿಲ್ಲ, ಬಂದು ಬಸ್ ಸ್ಟ್ಯಾಂಡ್ ಮೇಲೆ ಕುಂತು ಮಾತು ಹೇಳ್ತಿರ್ತೀರಿ. ಇವರು ಅಮ್ಮವರು ಏನು ಮಾಡ್ಯಾರಪ್ಪ ಅಂದ್ರೆ, ಇಂಥ ದೂರ ಸಾಲೋಟಗಿಯಿಂದ ಮೂರ್ನಾಲ್ಕು ಕಿಲೋಮೀಟ್ರ್, ಅದು ಭಾಳ ಕಠಿಣ ರಸ್ತೆ ಅದು. ಮಳೆಗಾಲದಾಗಂತೂ ಬರೋಕ್ಕೆ ಆಗಲ್ಲ ನಿಮಗೆ. ಈಗ ನಾವು ಇದು ಡಿಸೆಂ ಜನವರಿ ಇದು ಎರಡು ಸಾವಿರ ಇಪ್ಪತ್ತಾರು ಮೊದಲನೇ ವಿಡಿಯೋ ಇದು ನಂದು. ನಾವು ಇಲ್ಲಿ ಬಂದಿದ್ದೆವು, ಭಾಳ ಕಷ್ಟ ತೊಗೊಂಡು ಇಲ್ಲಿಗೆ ಬಂದಿದ್ದೆವು ನಾವು. ಅವರ ಪರಿಶ್ರಮ ಅಷ್ಟು ಅತ್ಯುನ್ನತ ಅದ ಅಂತ ತಿಳ್ಕೊಂಡು ನಾವು ಬಂದಿದ್ದೀವಿ. ಈಗ ಅವರ ಪ ಪ್ರಶಸ್ತಿಗಳನ್ನು ತೋರಿಸ್ತೀವಿ ನಿಮಗೆ. ಇನ್ನು ಮುಂದೆ ನಮಗಿದನ್ನು ತೋಟದಲ್ಲಿ ಏನೇನದ ಕೃಷಿಯನ್ನು ತೋರಿಸ್ತಾರೆ ಅಮ್ಮವರು. ಅಲ್ಲಿಂದ ಅವರು ಗೋವುಗಳ ಬಗ್ಗೆ ತೋರಿಸ್ತಾರೆ. ನಂತರ ಅವ್ರ ಜೊತೆ ನಾವು ಸಂದರ್ಶನ ಮಾಡುವಂತ ತಮ್ಮ ಜೊತೆ ತೋರಿಸ್ತೀವಿ. ಬನ್ನಿರಿ, ನಮಸ್ಕಾರ.
ಸರ್ ಇವು ನಿಂಬೆ ಗಿಡ ರೀ, ಇವು ಹಚ್ಚಿ ಎರಡೂವರೆ ಮೂರು ವರ್ಷ ಆಯ್ತು ರೀ. ಇವು ಎರಡೂವರೆ ಮೂರು ವರ್ಷನಾಗ ರೀ ಸರ, ನಾವು ಇವಾಗ ಹಾಕುದೇವಕ್ಕೆ ಭೂಮಿಗೆ ನಾವು ಬರೀ ಜೀವಾಮೃತ, ಗೋಕೃಪಾಮೃತ ಮತ್ತು ತಿಪ್ಪಿ ಗೊಬ್ಬರ ರೀ. ಆಮೇಲೆ ನಾವು ಮ್ಯಾಗ ಸ್ಪ್ರೇ ಮಾಡೋದಾದ್ರೂ ಕೆಮಿಕಲ್ ಯಾವ ಯೂಸ್ ಮಾಡಿಲ್ಲ ರೀ. ಇದೇ ಜೀವಾಮೃತ, ಗೋಕೃಪಾಮೃತ ಇದೇ ಇಷ್ಟೇ ಮಾಡಿದೇವು ಅಂದ್ರು ನಮ್ಮ ಬೆಳೆ ಇನ್ನೂ ತನಕ ಈಗ ಎರಡೂವರೆ ವರ್ಷ ಐತ್ರಿ. ಯಾವುದೂ ರೋಗ ಇಲ್ಲ, ಹುಳ ಇಲ್ಲ, ಏನೂ ಇಲ್ಲ ರೀ. ಈಗ ಎರಡೂವರೆ ವರ್ಷನಾಗ ನಮ್ಮ ಕಾಯಿ ಸಹ ಆಗ್ಯಾವ್ರಿ. ಈಗ ಈ ಮೊನ್ನೆ ಜೂನ್ದಾಗ ಹೂ ಬಿಟ್ಟು ಕಾಯಿ ಅವ ರೀ. ಮತ್ತು ಇದ್ರನಾದ ಇದಕ್ಕೆ ನಾವು ಸ್ಪ್ರೇ ಮಾಡ್ಬೇಕಾದ್ರೂ ನಾವು ಏನು ಸರ್ಕಾರ ಖಾತ ಸರ್ಕಾರ ಗೊಬ್ಬರ ತಂದು ಹಾಕ್ಬೇಕಂದ್ರೆ ಅದು ನಾವು ಭೂಮಿಗೆ ಇದು ಮಾಡ್ಲಕತ್ತು ಮಿನಿಮಮ್ ಒಂದು ನಾಲ್ಕೈದು ವರ್ಷ ಐತ್ರಿ. ಅದು ನಾಲ್ಕೈದು ವರ್ಷನಾಗ ನಾವು ತಿಪ್ಪಿ ಖಾತ ಹಾಕ್ಲಾರ್ದಕ್ಕೆ ಈ ನಮ್ಮ ಭೂಮಿ ನಾವು ಬೆಳೆಯಂಗಿಲ್ಲ ಹಂಗೆ ಹಿಂಗೆ ಜನ ಹತ್ತಿದ್ರು ರೀ. ಅಂದ್ರೂ ನಾವು ಕೇಳಿಲ್ಲ, ನಮ್ಗೆ ಬೈತಿದ್ರು, ಇದು ಯಾಕೆ ಮಾಡ್ತೀರಿ, ಇದೇನು ಆಗದ ಹೋಗದ, ಸುಮ್ಮ ಇದು ಕ ಸರ್ಕಾರ ಖಾತ ಹಾಕಿ ಎಲ್ಲ ಬೆಳಿತಾರ, ಸುತ್ತಮುತ್ತಿನವ್ರು ಖಾತ ಹಾಕ್ತಾರ, ನೀವು ಇದು ಮಾಡಿ ಏನು ಬೆಳಿತೀರಿ ಅಂತಿದ್ರು. ಈಗ ಅವರೇ ಬಂದು ಕೇಳ್ತಾರೆ, ಇಲ್ಲ ನಿಮ್ಮ ಗಿಡಗಳು ಚಂದ ಬಂದವ, ಆಮೇಲೆ ನೀವು ಏನು ಮಾಡ್ತೀರಿ, ನೀವು ಇದಕ್ಕೆ ಏನು ಹಾಕ್ತೀರಿ, ಎರಡೂವರೆ ವರ್ಷ ನಿಮ್ಗೆ ಕಾಯಿ ಆಗ್ಯಾವಲ್ಲ ಅಂತ ಹಿಂಗೆ ಕೇಳ್ತಾರೆ. ಒಳಗೆ ಮಂದಿ ಬಂದು ಅಂದವ್ರು ಎತ್ತಾರೆ. ಈಗ ಒಂದು ಇದು ಯಾಕೆ ಮಾಡ್ತೀರಿ ಅಂತ ಬೈತಿದ್ರು ನಮ್ಗೆ. ಈಗ ಬೈದವ್ರೆ ಹೊಳ್ಳಿ ನಮ್ಗೆ ಇಲ್ಲ ನೀವು ಮಾಡಿ ಚಲೋ ಅದ ನಮ್ಗೆ ಹೇಳಿರ್ತಾರೆ. ಈಗ ಅವ್ರು ಹೊಳ್ಳಿ ಬಂದು ಇಷ್ಟ್ರಾಗ ನಮ್ಮ ನಿಂಬೆ ಗಿಡದಾಗ ಈಗ ಎರಡೂವರೆ ವರ್ಷ ನಾವು ಕಾಯಿ ಹರಿದಿದ್ದೇವೆ ರೀ. ಈಗ ನಾಲ್ಕೈದು ವರ್ಷ ಆಯ್ತು ರೀ ನಮ್ಮ ಹೊಲಕ್ಕೆ ಖಾತ್ ಅನ್ನೋದೇ ಖೂನ್ ಇಲ್ರಿ. ಖಾತ್ ಇಲ್ಲ ಅಂತ ಹೇಳಿಕೆ ನಾವು ಹಿಂಗೆ ನಾವು ನಾವು ಜೀವಾಮೃತ ಗೋ ಕೃಪಾಮೃತ ಬಿಡ್ಲಿಲ್ಲ ಅಂದ್ರೂ ನಮ್ಮ ಬೆಳೆ ಎಷ್ಟು ಬರ್ಬೇಕು ಈಗ ಅಷ್ಟು ಬರ್ತದೆ ರೀ. ಇದು ನಮಗೆ ನಾವು ದನಗಳು ಸಾಕುದೇ ಫಸ್ಟ್ ಭೂಮಿ ಸಂಬಂಧ. ಈ ಭೂಮಿ ನಮಗೆ ನಾವು ಮಾಡಿದಕ್ಕೆ ಈಗ ಎರಡು ವರ್ಷ ಮತ್ತು ಅದು ತಂದು ತಾ ಕಳ್ಕೊಂಡು ಒಳ್ಳೇದು ಬರ್ಬೇಕಾದ್ರೆ ಸ್ವಲ್ಪ ಅದು ಕಷ್ಟ ಆಗೋದಿಲ್ಲ ರೀ ಯಾರಿಗೆ, ಮನುಷ್ಯನೇ ಆಗಲಿ ಭೂಮಿನೇ ಆಗಲಿ. ಈಗ ಎರಡೂವರೆ ವರ್ಷನಾಗ ನಮ್ಗೆ ಭೂಮಿ ನಮಗೆ ಎಲ್ಲ ರೀತಿಯಿಂದ ಅನುಕೂಲ ಮಾಡ್ಯದ ನೋಡ್ರಿ. ಖಾತಾ ಈಗ ಬಿಟ್ಟ ಬಳಕೆ ನಮ್ಗೆ ಇಷ್ಟ ಆಗ್ಯದ ನೋಡ್ರಿ ಸರ್ ಈ ಖಾತಾ.
ನೋಡಿರಿ ಸರ, ಇದು ಕಬ್ಬು ರೀ. ಇದು ಕಬ್ಬು ಅಂದ್ರೆ ರೀ ನಾವು ಇದಕ್ಕೂ ಏನೂ ಕೆಮಿಕಲ್ ಯೂಸ್ ಇಲ್ಲ ರೀ. ಬರೀ ಜೀವಾಮೃತ ರೀ, ಗೋಕೃಪಾಮೃತ. ಸಂತಕ್ಕೊಮ್ಮೆ ನೀರು ಯಾವಾಗ ಬಿಡ್ತೇವಲ್ಲ ರೀ, ಆ ಬಿಡೋ ಸಾರಿಗೆ ಒಮ್ಮೆ ಜೀವಾಮೃತ ರೀ, ಒಮ್ಮೆ ಗೋಕೃಪಾಮೃತ. ಇದು ಕಬ್ಬು ಹಚ್ಬೇಕಾದ್ರೆ ರೀ ನಮ್ಗೆ ನೀರು ಇಲ್ಲ ರೀ ಸರ್. ನೀರು ಹೆಂಗೆ ಅಂದ್ರೆ ರೀ, ಇವಾಗ ಮಳೆಗಾಲದಾಗ ಎಷ್ಟು ನಡಿತಾವೆ ರೀ. ಮಳೆಗಾಲದಾಗನ ಬ್ಯಾಸ್ಗೆ ಟೈಮ್ದಾಗ ನೀರು ಕಟ್ಟಕಟ್ಟೆ ನೀರು ಅಟ್ಟಕಟ್ಟೆ ಅಲ್ಲಕೇನ್ರಿ, ಎರಡು ಮೂರು ತಿಂಗಳು ನೀರೇ ಇಲ್ದೇನೆ ಬೆಳಿತಾವ್ರಿ ನಮ್ಮ ಕಬ್ಬು. ಯಾಕಂದ್ರೆ ರೀ ನಾವು ಕೆಮಿಕಲ್ ಬಳಸಲ್ಲ, ನಾವು ಬರೀ ತಿಪ್ಪೆ ಗೊಬ್ಬರ ಮತ್ತು ಜೀವಾಮೃತ, ಗೋಕೃಪಾಮೃತ ಇದ್ರ ಸಂಬಂಧಾಗಿ ನಮಗೆ ನೀರಿಂದು ಬ್ಯಾಸ್ಗಿಯಿಂದ ಅವಶ್ಯಕತೆನೂ ಅನ್ಸಲ್ಲ ರೀ. ಯಾಕಂದ್ರೆ ರೀ ನಾವು ರೌದಿ ಸುಡಲ್ಲ ಕಬ್ಬು ಹೋದ ಬಳಿಕ, ಮೇನ ರೌದಿ ಸುಡಲ್ಲ. ಈ ಕಬ್ಬು ಹೋದ ಬಳಿಕ ಒಂದು ಹ್ಞೂ ಒಮ್ಮೆ ಎರಡು ಸಾರಿ ಇಟ್ಟೆ ನೀರು ಅವಕ್ಕೆ. ಆ ಟೈಮ್ದಾಗ ಯಾವಾಗ ನಾವು ನೀರು ಬಿಡ್ತೇವೆ ಆ ಟೈಮ್ದಾಗ ನಾವು ಜೀವಾಮೃತ ಗೋಪ ಗೋಕೃಪಾಮೃತ ಕಂಪಲ್ಸರಿ ಬಿಡ್ತೇವೆ ರೀ. ಅದ್ರ ಸಂಬಂಧ ಈಗ ನಾವು ಬ್ಯಾಸ್ಗ್ಯಾಗ ನೀರಿಲ್ಲ ಅಂತೇಳಿ ನಮ್ಮ ಕಬ್ಬುನೂ ಒಣಗಲ್ಲ ರೀ. ಮತ್ತು ಆಜು ಬಾಜುದವರು ಗೊಬ್ಬರ ಹಾಕಿ ಖಾತಾ ಇದು ಕಬ್ಬು ಬೆಳಿತಾರೆ ಅವರು. ಅವ್ರಿಗಿಂತಲೂ ನಾಲ್ಕು ಗಣಿಕೆ ಹೆಚ್ಚೇ ಇರ್ತದೆ. ಅವ್ರು ಖಾಯಂ ಬ್ಯಾಸ್ಗೆ ಟೈಮ್ ನೀರು, ಮಳೆಗಾಲ ಟೈಮ್ ಕಂಟಿನ್ಯೂ ಹನ್ನೆರಡು ತಿಂಗ್ಳು ನೀರು ಇದ್ದಂಗೆ ರೀ ಅವ್ರಿಗೆ. ನಮಗೆ ಇರುವುದೇ ಒಂದು ಆರು ತಿಂಗಳು ಒಂಬತ್ತು ತಿಂಗ್ಳು ನೀರು ಇರ್ತಾವೆ ರೀ. ಮತ್ತು ಮೂರು ತಿಂಗ್ಳು ನಮ್ಮ ಬಾವಿಗೆ ನೀರು ಇಲ್ದಂಗೆ ಇರ್ತೇವೆ ರೀ ನಾವು. ಆ ಸಮ್ ಆ ಟೈಮ್ದಾಗ ಆದ್ರೂ ನಾವು ಕಬ್ಬು ಒಟ್ಟು ಬಾಡಲ್ಲ ರೀ, ಬಾಡಲ್ಲ. ಮತ್ತು ಅದ್ರದ್ದು ಏನೂ ಶಕ್ತಿನೂ ಕಳ್ಕೊಳಲ್ಲ. ಆಮೇಲೆ ನಮ್ಗೆ ಟನ್ನುನು ಸರಿಯಾಗಿ ಬರ್ತದೆ, ಮತ್ತು ಗಣಿಕಿನೂ ಅವ್ರಕಿನ್ನ ನಾಲ್ಕೈದು ಹೆಚ್ಚೇ ಗಣಿಕೆ ಬೆಳೆದು. ಈ ಸದಾ ಸರ್ಕಾರ ಖಾತ್ ಹಾಕಿದವರು ದಿವಸ ನೀರು ಬಿಡ್ತಾರೆ. ನಾವು ಇವಕ್ಕೆ ಹದಿನೈದು ದಿವ್ಸಕ್ಕೊಮ್ಮೆ ನೀರು ಬಿಡ್ತೀವಿ ರೀ. ಮತ್ತು ಹದಿನೈದು ದಿವ್ಸ ನೀರು ಬಿಟ್ರು ನಮ್ಮ ಕಬ್ಬಿಗೆ ಎಷ್ಟು ಸಿಗ್ಬೇಕು ರೀ ಅವ್ರಕ ನಮ್ಗೆ ಹೆಚ್ಚಿಗೆ ಸಿಗ್ತದೆ ರೀ ಖರೆ. ಆದ್ರೆ ನಮ್ಗೆ ಜೀವಾಮೃತ ಗೋಕೃಪಾಮೃತ ಮಾಡಿದ ಸಂಬಂಧ ನಮಗೆ ಬೆಳೆ ದಿವ್ಸಕ್ಕೆ ದಿವಸ ಬಂದವ್ರು ಕೇಳ್ತಾರೆ, ಏನು ಹಾಕಿರಿ ಅಣ್ಣ ಇದಕ್ಕೆ ಕೇಳ್ತಾರೆ ಮನೆಯವ್ರು. ಏನೂ ಇಲ್ರಿ ಇದಕ್ಕೆ ಬರೀ ಜೀವಾಮೃತ ಗೋಕೃಪಾಮೃತ ಇಷ್ಟೇ ಮಾಡಿದ್ರೆ. ಇಲ್ಲ ಅಣ್ಣ ನಮ್ಗೆ ಹೇಳ್ಕೊಡ್ರಿ ಅಂತಾರೆ. ಹೇಳಕ್ ಹೋಗೋರು ಕೇಳ ಹೇಳ್ತಾರೆ ರೀ, ಕೇಳ್ತಾರೆ. ಹೇಳಕ್ ಹೋಗೋಣ ಅದೇ ನೀಗಲ್ಲ ನಮ್ಗತೆ ಹೇಳ್ತಾರೆ. ಆದ್ರೆ ಕೇಳೋದು ಮಾತ್ರ ಕೇಳ್ತಾರೆ. ಅಂದ್ರೆ ನಿಮ್ಮ ಕಬ್ಬು ಇಷ್ಟು ಚಂದ ಅದ, ನೀವು ಏನು ಹಾಕಿರಿ, ಇದಕ್ಕೆ ಏನು ಮಾಡ್ತೀರಿ? ನಾವು ಏನೂ ಇಲ್ಲ ನೋಡ್ರಿ, ಇದಕ್ಕೆ ಬರೇ ಜೀವಾಮೃತ ಗೋಕೃಪಾಮೃತ ಇನ್ನೂ ತನಕ ನಮ್ಮ ಭೂಮಿಗೆ ಏನೂ ಇಲ್ರಿ. ಮತ್ತು ನೀರು ಒಂದೇ ರೀ ಅದಕ್ಕೆ. ಅದು ನೀರು ಹೆಂಗೆ ರೀ, ಮಳೆಗಾಲದಿಂದ ಎಷ್ಟು ನೀರು ಸೇಫ್ ರೀ ಅದಕ್ಕೆ. ಬ್ಯಾಸ್ಗ್ಯಾಗಂತೂ ಮೂರು ತಿಂಗಳು ನೀರೇ ಇಲ್ಲ, ಬರೇ ರೌದಿ ಸುಡಲ್ಲ, ಅದು ಒಂದೇ ಅದಕ್ಕೆ ಪುಣ್ಯ ರೀ ಕಬ್ಬಿಗೆ ನಮ್ದು ಅನ್ಬೇಕಾದ್ರೆ. ಅಷ್ಟೊತ್ತಾದ್ರೆ ಈ ಸದ ಈ ಕಬ್ಬಿಗೆ ನೋಡಿದ್ರೆ ಆಜು ಬಾಜುದವರು ನಾವು ಮಾಡ್ಬೇಕತ್ತಾರ. ಹೇಳಕ್ ಹೋಗೋಣ ನಮ್ಗೇನು ಆಗದ ಹೋಗೋದಪ್ಪ ಆಗಲ್ಲತ್ತಾರ. ನಾವು ಮಾತ್ರ ಇದು ಐದಾರು ವರ್ಷ ಆಯ್ತು ಮಾಡ್ಲಕತ್ತಿದೇವ್ರಿ. ಇದರಿಂದ ನಾವು ಸಕ್ಸಸ್ ಕಂಡಿದೇವ್ರಿ. ಜೀವಾಮೃತ ಗೋಕೃಪಾಮೃತ ಎರಡೇ ರೀ. ಅಂದ್ರೆ ಒಂದು ಗಣಿಕಿದಿಂದ ಅವರು ಬಾಜು ಹೊಲದವರು ಖಾತಾ ಹಾಕಿದವರು ಆಜು ಬಾಜಿನವ್ರಿಗೆ ಸದ ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತರೊಳಗೆ, ಇಪ್ಪತ್ತರ ಮ್ಯಾಗಂತೂ ಇಲ್ರಿ ನಮ್ದು ಇಪ್ಪತ್ತೈದು ಇಪ್ಪತ್ತಾರು ಇಷ್ಟ್ರ ತನಕ ಗಣಿಕೆ ಅದ ರೀ. ಯಾಕಂದ್ರೆ ನಾವು ಏನು ಇವಕ್ಕೆ ಏನು ಯೂಸ್ ಇಲ್ಲಲ್ರಿ. ಇದಕ್ಕೆ ಏನು ಮಾಡಿದ್ರು ಬರೀ ಇದಕ್ಕೆ ಸರ್ಕಾರ ಗೊಬ್ಬರ ಅನ್ನೋದೇ ಗೊತ್ತೇ ಇಲ್ರಿ ಅದಕ್ಕೆ. ಮತ್ತು ತಿಪ್ಪಿ ಖಾತಿನ ಮ್ಯಾಗ ಜೀವಾಮೃತದ ಮ್ಯಾಗೆ ನಾವು ಏನು ಎಣ್ಸಿದೇವಲ್ರಿ, ಅದಕ್ಕೂ ಒಂದು ದಿನ ಹೆಚ್ಚೇ ಬೆಳೀತದ್ರಿ ನಮ್ಮ ಕಬ್ಬ. ನಾವು ಇಷ್ಟು ಆತ ಅನ್ಕೊಂಡಿರ್ತೇವೆ, ಅದಕ್ಕೂ ಒಂದು ಹೆಚ್ಚೇ ಇರ್ತದೆ ರೀ. ಟೆನ್ನೇಜನು ಅದಕ್ಕೂ ಜ ನಾವು ಅನ್ಕೊಂಡಿದ್ದಕ್ಕೆ ಹೆಚ್ಚೇ ಬರ್ತದೆ ರೀ ವರ್ಷಾನು ವರ್ಷ. ನಮಗೆ ಇಷ್ಟು ಹೆಲ್ಪ್ ಆಗ್ಯದ ನೋಡ್ರಿ. ಇದು ಜೀವಾಮೃತ ಗೋಕುಲ ಎರಡೇ ರೀ, ಇದಕ್ಕೆ ಬಿಟ್ಟು ಮತ್ತೆ ಯಾವುದು ಯೂಸ್ ಮಾಡಲ್ಲ ರೀ. ಮತ್ತು ಅದು ಇದು ಏನೂ ಇಲ್ಲ ರೀ. ಮತ್ತು ಇವೆರಡೇ ಮತ್ತು ತಿಪ್ಪಿ ಖಾತ ಒಂದು ಹಾಕ್ತೇವೆ ರೀ. ಇಷ್ಟು ಹೊರ್ತ ಇದಷ್ಟು ನಮ್ಮದು ಬೆಳೆ ಇಷ್ಟು ಚಂದ ಬರ್ತದೆ ರೀ. ವರ್ಷಾನು ವರ್ಷ ಒಂದು ಎರಡು ವರ್ಷ ಯಾವುದೇ ಕದೆಲ್ಲ ಹಂಗೆ ಆಗ್ತದೆ ರೀ. ಈಗ ಮಾತ್ರ ಎರಡು ವರ್ಷ ಆಯಿತು. ಎರಡು ವರ್ಷದಿಂದ ಈ ವರ್ಷ ಅಂತೂ ಈ ಎಲ್ಲರೂ ಕೇಳ್ತಾರೆ ಹಾದಿಗೆ ಹೋಗೋರು, ಏನು ಮಾಡಿರಿ ಸಾವ್ಕಾರ, ಏನು ಮಾಡಿರಿ ಅನ್ನತ್ತ. ಅವ್ರು ನಾವು ಮಾಡ್ಲಿಕ್ಕೆ ಏನದ ಬರೀ ಜರೆ ಸಗಣಿ ಗೊಬ್ಬರ ಗೋಮೂತ್ರ ಇದೇಪ್ಪ ನನ್ನ ಇದಕ್ಕೆ ಹೆಂಗೆ ಬರೋದು ಇಷ್ಟೆಲ್ಲ ಅಂತ ಕೇಳ್ತಾರೆ. ನೀವು ಮಾಡಿ ನೋಡಿರಿ ನಿಮಗೂ ಗೊತ್ತಾಗ್ತದ ನನ್ನ ಆಯ್ತು ಹ್ಞೂ ಅಂದು ಹೋಗ್ತಾರೆ. ಆದ್ರೆ ನಾವು ಯಾರ್ದು ಕೇಳಿಲ್ಲ, ನಮ್ಮದು ಬಿಟ್ಟಿಲ್ಲ. ನಮ್ಮದಂತೂ ಭೂಮಿ ತಾಯಿ ಸದಾ ಸಕ್ಸಸ್ ಅನ್ನೋದು ನಾವು ಕಾಣಕತ್ತಿದ್ದೀವಿ ರೀ. ಇದು ಮಾಡೋದು ಬಳಕ ನಮ್ಗೆ ಇನ್ನೂ ಗೊಬ್ಬರ ಹಾಕಿದ ಬಳಿಕ ನಮಗೆ ಎಷ್ಟೊಂದು ಬೆಳೆ ಚಂದ ಇದ್ದಿತ್ತಿಲ್ಲ. ಯಾಕೆ ನಮ್ಮ ನೀರಿನ ಅಸ್ತವ್ಯಸ್ತ ಇತ್ತು. ಅದು ಗೊಬ್ಬರ ಹಾಕನ ಅದೆಷ್ಟು ಜಲ್ದಿ ಬರ್ತಿತ್ತು ಬರತ್ಲೆ. ಮುಂದೇನದ ನಮ್ಗೆ ನೀರು ಹೋಗೋದಕ್ಕೆ ಅಷ್ಟು ಗೊಬ್ಬರ ಹಾಕಿದಕ್ಕೆ ನಾವು ಬೆಳೆನೇ ಕಾಣ್ತಿಲ್ಲ, ಒಣಗಿ ಹೋಗ್ತಿತ್ತು ಅರ್ಧಕ್ಕೆ. ನಾ ಇದು ಹಂಗೆ ಇಲ್ರಿ. ನಮಗೆ ನೀರು ಇರ್ಲಿಲ್ಲ ಅಂದ್ರೂ ನಮಗೆ ಈ ನೀರು ಇದ್ದವ್ರು ಎಷ್ಟು ಬೆಳಿತಾರಲ್ಲ ಅಷ್ಟು ಕಂಪಲ್ಸರಿ ಅವ್ರಕಿನ್ನ ಹೆಚ್ಚಿಗೆ ಅದ, ಕಡಿಮೆ ಅಂತೂ ಇಲ್ರಿ ನಮಗೆ. ಇದ್ರೆ ಇದಕ್ಕೆ ಇನ್ನೊಂದು ನಾವು ಹಾಕ್ಬೇಕಾದ್ರೆ ಏನ್ರಿ, ಬ್ಯಾಸ್ಗೆ ಟೈಮ್ದಾಗ ಅದನ್ನು ಒಂದು ಹಚ್ಚೋದು ಒಂದು ಎರಡು ತಿಂಗಳಿಗೆ ನೀರಿನ ಅಸ್ತವ್ಯಸ್ತೆ ಅದ, ಹಾಕನೆ ಬಿಡನೆ ಹಾಕನೆ ಬಿಡನೆ ಅಂದು ಅಂದ್ರೆ ಅದು ಜೀ ಇದು ಜೀವಕೋಶಗಳು ರೆಡಿ ಆತಾವ ಒಂದು. ಅದಕ್ಕೆ ಅಂದ್ರೆ ಟ್ರೈಕೋಡರ್ಮ ಸೋಡಾಮೋನಾಸ ಅದು ತಿಪ್ಪಿ ಗೊಬ್ಬರದಾಗ ಹಾಕ್ಬೇಕು ರೀ. ಅದು ಖುಲ್ಲಾ ಕಪ್ಲಿಲ್ಲ. ತಿಪ್ಪಿ ಗೊಬ್ಬರದಾಗ ಒಂದು ಐವತ್ತು ಕೆ ಜಿರೊಳಗೆ ಎರಡೆರಡು ಕೆ ಜಿ ಅವು ಎರಡು ಕೂಡ್ಸಿಕೆ ಮಿಕ್ಸ್ ಮಾಡಿ ಅದು ಒಮ್ಮೆ ಮಾತ್ರ ಹೊಡಿದೇವೆ ನೋಡ್ರಿ. ಅದಕ್ಕೆ ಬಿಟ್ಟು ಮತ್ತೇನು ಇಲ್ರಿ. ಬರೀ ಇದೇ ಜೀವಾಮೃತ ಗೋಕೃಪಾಮೃತ ಇವೇ ನೋಡ್ರಿ, ಅದಕ್ಕೆ ಬಿಟ್ಟು ಮತ್ತೇನು ಇಲ್ರಿ ಕಬ್ಬು.
ನಮಸ್ಕಾರ ರೀ, ನನ್ನ ಹೆಸರು ಸುಭಾಷ್ ಸೂರ್ ರೀ. ನಮ್ಮ ಊರ ಸಾಲೋಟಗಿರಿ, ತಾಲೂಕು ಇಂಡಿ, ಜಿಲ್ಲಾ ವಿಜಯಪುರ. ಇದು goarc ನಾವು ತಯಾರು ಮಾಡ್ಬೇಕಂತಂದ್ರೆ ಮೂಲತಃ ನಮ್ಮ ಹೆಣ್ಮಕ್ಳಿಗೆ ಸ್ವಲ್ಪ ಆರಾಮ ಇಲ್ಲ. ಅದರ ಸಂಬಂಧ ನಾವು ಎಲ್ಲೋ ಮೊಬೈಲ್ದಾಗ ನೋಡ್ಕೊಂಡು ಗೋ ಅರ್ಕ ಹುಡ್ಕಾಡ್ಕೊಂಡು ಒಬ್ರ ಆರ್ಡ್ರ್ ಮಾಡ್ಕೊಂಡು ತರ್ಕೊಂಡಿದ್ದೆ. ಅದರಿಂದ ಸ್ವಲ್ಪ ಕಮ್ಮಿ ಅನಿಸ್ತದೆ. ಅಂದ್ರೆ ನಮ್ಮಲ್ಲಿ ಆಕಳುಗಳು ಅದಾವ, ನಾವು ಯಾಕೆ ಮಾಡಬಾರ್ದು ಅಂತ ಹೇಳಿ ಇದು ಮಷಿನ ಇದೆಲ್ಲ ಒಂದು ಪಾತ್ರೆ ತೊಗೊಂಡು ಎಲ್ಲ ಮಷಿನ್ ಎಲ್ಲ ಸೆಟ್ ಮಾಡ್ಕೊಂಡು ಈ ಥರನಾಗಿ ಮಾಡಿದೇವೆ ರೀ. ಮುಂಜಾನೆ ಗೋಮೂತ್ರ ಎತ್ತಿನ ಬ್ರಾಹ್ಮಿ ಮುಹೂರ್ತ ಹಿಡಿತೇವೆ, ನಾಲ್ಕು ಗಂಟೆಯಿಂದ ಐದು ಆರು ಗಂಟೆ ತನಕ ಒಳಗಡೆ. ಅವು ಗೋಮೂತ್ರ ಹಿಡ್ಕೊಂಡು ಹಿಂದ್ಗಡೆ ಬಟ್ಟೆ ಒಳಗೆ ಸೋಸಿ ಅದು ಅದ್ರಾಗ ಒಂದು ಕೆಲವೊಂದು ಮೆಡಿಸನ್ ಹಾಕಿ ಇದ್ರಾಗ ಕುದಿಸ್ತೇವೆ. ಒಂದು ಹತ್ತು ಗೋಮೂತ್ರ ಲೀಟ್ರ್ ಆದವಲ್ಲ ರೀ, ಹತ್ತು ಗೋಮೂತ್ರ ಲೀಟ್ರದೊಳಗೆ ಒಂದರಿಂದ ದೇಡ್ ಲೀಟ್ರ ಅಥವಾ ಎರಡು ಲೀಟ್ರ್ ಅಂದ್ರೆ ಹತ್ತು ಗೋಮೂತ್ರ ಅಂದ್ರೆ ಅದ್ರಾಗ ಜರ ಹೆಚ್ಚು ಕಮ್ಮಿ ಆಗಿರ್ತಾರೆ, ಒಮ್ಮೆ ಎಂಟು ಆಗಿರ್ತಾವೆ, ಒಮ್ಮೆ ಹತ್ತು ಆಗಿರ್ತಾವೆ. ಗೋಮೂತ್ರ ತೆಗೆದ್ರೊಳಗೆ ಅದ್ರಾಗ ದೇಡ್ ಲೀಟ್ರ ಎರಡು ಲೀಟ್ರ್ ಅರ್ಕ ತೆಗಿತೇವೆ.
ಅದು ಅರ್ಕ ತೆಗೆದು ಕೇಸಿಂದ್ರೆ ಏನದ, ಅದೇ ನಾವು ಒಂದು ಆರು ತಿಂಗಳಗಟ್ಲೆ ನಾವೇ ಸೇವನೆ ಮಾಡಿಕೊಂಡು ನಾವು ಗುಣಮುಖರಾದ ಬಳಿಕ ಇನ್ನೊಬ್ರಿಗೆ ಹೊರಗೆ ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡಿದ್ವಿ. ನಮ್ಮಂಗೆ ಇನ್ನೂ ಹಲವಾರು ಅದಾರಲ್ಲಪ್ಪ, ನಮ್ಮಂಗೆ ಜನ ಬಳಲ್ತದಾರಲ್ಲ, ಅವ್ರಿಗೂ ಕೊಡ್ಬೋದಲ್ಲ ನಾವು ಅಂತ ಹೇಳ್ತಿದ್ದೆ. ಅವರು ಹಂಗೆ ಕೇಳ್ತಾರೆ, ಒಯ್ತಾರೆ. ಇಲ್ಲೇ ನಮ್ಮದೇ ಊರಾಗೂ ಕೊಟ್ಟಿದ್ದೇವೆ ರೀ. ಯಾಕೆ ಬೇಲೂರಿಗೆ ಅಂದ್ರೆ ಹಿಂಗೆ ಮೈಸೂರು, ಬೆಂಗ್ಳೂರಿಗೆ ಹೋಗ್ತೇವೆ ರೀ, ಮತ್ತು
ಹಾಲು ಆಲ್ಮಟ್ಟಿ.
ಹಾಸನಕ್ಕೆ ಹೋಗ್ತೇವೆ ರೀ, ಆಲ್ಮಟ್ಟಿ ಹೋಗ್ತೇವೆ ರೀ. ಹಿಂಗೆಲ್ಲರು ತಮ್ಮ ತಮ್ಮ ಖೂನ ಗುರ್ತು ಯಾರ್ಯಾರು ಪರಿಚಯ ಆಗ್ಯಾರಲ್ರಿ ಅವರೆಲ್ಲ ತೊಗೊಂಡವ್ರು ಎಲ್ಲರೂ ಗುಣಮುಖ ಆಗ್ಯಾರ. ಹಂಗೆ ತಿಂಗಳಾಗ ಎರಡು ತಿಂಗಳಿಗೊಮ್ಮೆ ಹಿಂಗೆ ಆರ್ಡ್ರ್ ಹಾಕೊಂತಂದ್ರೆ ಲೀಟ್ರ್ ಎರಡು ಲೀಟ್ರ್ ಎಲ್ಲ ತೊಗೋತಾರೆ ರೀ, ಕುಡಿತಾರೆ ರೀ. ಇದು ಈಗೆಲ್ಲ ಸರ್ವ ರೋಗ ಗುಣಗಳ ಸಂಪನ್ನ ಇದ್ರಾಗ ಅವತ್ತಂದ್ರೂ ಅಂದ್ರೆ ಎಲ್ಲ ಶರೀರದೊಳಗೆ ಮನುಷ್ಯನಿಗೆ ಎಲ್ಲರಿಗೆ ಅಂದ್ರೆ ಕಮ್ಮ ಮುದುಕಗೊಳಿಸ್ತದೆ. ದವಾಖಾನಿಗಿಂತಲೂ ನಾವು ಎಷ್ಟು ಹೆಣ್ಮಕ್ಳು ನಾವು ದವಾಖಾನೆ ತೋರಿಸಿ ತೋರಿಸಿ ನನಗೆ ಸಾಕಾಗಿ ಹೋಯ್ತು. ಇದು ಮಿಕ್ಕಿದ ಗೋಮಾತೆ ಪುಣ್ಯದಿಂದ ನಮಗಿದೊಂದು ದೊರೆತದೆ. ಇದರಿಂದ ನಾವೆಲ್ಲರೂ ಹೆಂಡ್ರು ಮಕ್ಕಳು ಎಲ್ಲರೂ ಇದರಿಂದ ಪುನೀತರಾಗಿದ್ದೇವೆ. ಇದ್ರಾಗ ಗೋಮೂತ್ರ ಹಿಡ್ಕೊಂಡು ಇದ್ರಾಗ ಹಾಕ್ತಾರೆ. ಇದು ಒಟ್ಟು ಪೂರ ಏರ್ ಟೈಟ್ ಪ್ಯಾಕ್ ಅದ್ರಿ ಎಲ್ಲ, ಒಟ್ಟು ಹವಾ ಹೊರಗೆ ಹೋಗಲ್ಲ. ಇದರಿಂದ ಬಂದು ಇಲ್ಲಿ ಹನಿ ಹನಿ ಬೀಳ್ತಾರೆ.
ಅದು ತಣ್ಣೀರ ಬಿಸಿನೀರ
ಇದು ಇಲ್ಲೊಂದು ಬ್ಯಾರಲ್ ಇರ್ತದೆ. ಇದು ಬ್ಯಾರಲ್ ಹಾಕಂದ್ರೆ ಇದು ತಣ್ಣೀರಿಂದ ಇಲ್ಲಿ ಬರ್ತದೆ. ಇಲ್ಲೆಲ್ಲ ಆಯಿ ಹಾಕಿದ್ರಿಂದ ಇದ್ರಾಗಿಂದ ಬಿಸಿನೀರು ಬರ್ತದೆ.
ಡಬಲ್ ಕೋಟಿಂಗ್ ಅದ ರೀ.
ಇದು ಡಬಲ್ ಕೋಟಿಂಗ್. ಇದರಿಂದ ಇದ್ರ ಇದ್ರ ಮ್ಯಾಲೆ ಕೋಟಿಂಗ್ ಇರುತ್ತೆ ಡಬಲ್. ಇದು ಪೈಪ್ ಏನಂದ್ರೆ ಏಕಂದ ಅಖಂಡ ಅದು.
ಗೋಮಾತೆ ರೀ. ಈ ಗೋಮಾತೆ ಒಳಗೆ ನಮಗೆ ಮುಕ್ಕೋಟಿ ದೇವತೆಗಳು ಅದಾರ ಅನ್ನೋದು ನಮ್ಗೆ ನಾವು ಕನ್ಫರ್ಮ್ ಮಾಡ್ಕೋಬೇಕಾದ್ರೆ ನಾವು ಅರ್ಕ ಕುಡ್ದ ಬಳಿಕ ನಮ್ಗೆ ಅದು ಗೋಮಾತೆ ಮುಕ್ಕೋಟಿ ದೇವತೆ ಹಾಳಲ್ಲಪ್ಪ ಅನ್ನೋದೈತ್ರಿ. ಹೆಂಗಂದ್ರೆ ರೀ, ನಮಗೆ ಆರಾಮ್ ತಪ್ಪದಾಳಾಗ ನಾವು ತೋರಿಸ್ಲಾರ್ದು ದವಾಖಾನೆ ಒಂದು ಉಳ್ದಿಲ್ಲ ರೀ. ಆಯುರ್ವೇದಿಕ್ ಹೋಗ್ತಿದ್ದೇವೆ ರೀ, ಯೋಗ ಕಲ್ತಿದ್ದೇವೆ ರೀ, ಎಕ್ಸಸೈಸ್ ಏನು ದುನಿಯಾದೇ ಮಾಡ್ತಿದ್ದೆವು. ಆದ್ರೂ ಅಷ್ಟ್ರ ಪೂರ್ತಿ ಕಡಿಮೆ ಆಗೋದು. ಮತ್ತು ಅದು ತಾನು ಯಥಾ ಪ್ರಕಾರ ನನಗೆ ಇಷ್ಟೇ ಇರೋದು. ಒಟ್ಟು ಊಟ ಮಾಡಿದ್ದು ಇನ್ನು ನೀರು ಕುಡಿದ್ರು ಸಹ ಹುಳಿಯಾಗಿ ಬೀಳ್ತೈತಿ. ಅಂಥ ಪರಿಸ್ಥಿತಿ ಇತ್ತು ರೀ ನನಗೆ.
ಎಲ್ಲಿ ಹೋದ್ರೆ ಕಡಿಮೆ ಆಗ್ತದಪ್ಪ ಅನ್ನಂಗೆ ಆಗಿತ್ತು ರೀ. ಮುಂದೆ ಹಿಂಗೆ ನಾನು ಒಂದು ಸಲ ತೊಗೊಂಡೆ ತೊಗೊಂಡು ಬಳಕ ಕುಡಿದು ಸ್ಟಾರ್ಟ್ ಮಾಡಿದ್ರಿ. ಒಂದು ತಿಂಗಳು ತೊಗೊಂಡ ನನಗೆ ಕಡಿಮೆ ಇತ್ತು. ನನ್ನೂ ಗೋಮಾತೆಗಳು ನಾನು ಯಾಕೆ ಮಾಡಬಾರ್ದು ಅಂತ ಹೇಳಿ ಈ ಗೋಮಾತೆಗಳಿಂದ ನನ್ನ ಜೀವನ ಪಾವನಾಗಿ ನನ್ನ ನಮ್ಮ ಮರಳಿ ನನ್ನ ಜೀವನ ಪಡ್ದಂಗೆ ಆಗ್ಯದ ರೀ. ಯಾಕಂದ್ರೆ ನನ್ನ ಹಾಗೆ ಪರಿಸ್ಥಿತಿ ಇತ್ತು ರೀ. ನಮ್ಮ ಊರಾಗ ಮಂದಿಗೂ ಗೊತ್ತಿತ್ತು ರೀ ನಂದೆಲ್ಲ. ಇವ್ರು ಏನಾರ ಹಿಂಗೆ ಹ್ಯಾಂಗಾರ ಈಕಿ ಇಷ್ಟ್ಯಾಕೆ ಆಡ್ತಿ ಹೆಣ್ಮಗ್ಳಿಗೆ, ನಮ್ಮ ಸಂಬಂಧಿಕರು ಹೋಗ್ತಿರು, ಊರಾಗ ಹೋಗ್ತಿರು. ಆದ್ರೆ ನಾವು ಅಷ್ಟು ದವಾಖಾನಿಗೂ ನಮ್ಮ ಮನೆಯವ್ರು ಹಾಕ್ಯಾರೆ. ಹಾಕಿದ್ರು ನನಗೆ ಏನೂ ಅಷ್ಟೊಂದು ನನಗೆ ಒಟ್ಟು ನನಗೆ ಇದು ಅನ್ನೋದೇ ಇರ್ತಿತ್ತಿಲ್ಲ ರೀ. ಮುಂದೆ ನನ್ನ ಗೋಮಾತೆದಿಂದ ನಾ ಇದು ನನ್ನ ಆರೋಗ್ಯ ಕಂಡ್ಕೊಂಡು ನನ್ನ ಆರೋಗ್ಯ ಆದ ಬಳಿಕ ನನ್ನಂಗೆ ಹೊರಗೆ ಜನ ಇರ್ತಾರಪ್ಪ, ನಾನು ನನ್ನ ಕೈಲಿ ಆದಷ್ಟು ಸಹಾಯ ಮಾಡ್ಬೇಕು ಜನಕ್ಕೆ ಅಂತ ಹೇಳಿ ಇದೊಂದು ಏನಾದ ಗೋರ್ಕ ಒಂದು ಸ್ಟಾರ್ಟ್ ಮಾಡಿದ್ರೆ ಫಸ್ಟ್ ನಾ ಮಾಡಿದ್ದೆ ಗೋರ್ಕ ರೀ. ಗೋರ್ಕ ಅಂದ್ರೆ ನಂದು ನಾ ಮೊದಲು ಶರೀರ ಸದೃಢ ಇಟ್ಕೋಬೇಕು, ನಂದು ಆಗ್ಬೇಕು ನೋಡನಿ ಹೊರಗೆ ಜನಕ್ಕೆ ಅಂದು ನಾ ಫಸ್ಟ್ ನಾ ಸ್ಟಾರ್ಟ್ ಮಾಡಿದ್ದೆ ಅರ್ಕ ರೀ. ಅರ್ಕ ತೆಗೆದು ನಾ ಆರು ತಿಂಗಳು ಕುಡ್ದೀನಿ. ಆರು ತಿಂಗಳು ಕುಡಿದ ಬಳಿಕ ನಂದು ಕಡಿಮೆ ಆದ ಬಳಿಕ ನನ್ನ ಮಗನಿಗೆ, ದೊಡ್ಡ ಮಗನಿಗೆ ಅಲರ್ಜಿ ಅದ್ರಂಗೆ ಅಲರ್ಜಿ ಅವನಿಗೂ ದವಾಖಾನಿಗೆ ಭಾಳ ತೋರಿಸಿದೇವ್ರಿ. ಸೋಲಾಪುರ, ಬಿಜಾಪುರ, ಶಾಲ್ಯಾಗ ಇದ್ದಾಳೆ ಅವನಿಗೆ ಅಲರ್ಜಿ ಐತ್ರಿ ಊಟದ ಅಸ್ವಸ್ಥತೆಗಾಗಿ. ಮುಂದೆ ಅವನಿಗೆ ಸಹ ಇದೇ ಕುಡ್ಸಿದೆ ನಾ ಅರ್ಕನಿ. ಮತ್ತೆ ಎಲ್ಲಿ ದವಾಖಾನೆ ತೋರ್ಸೋದು ಕಡಿಮೆ ಇಲ್ಲ, ಬರೇ ಇದೊಂದು ಅರ್ಕ ಕುಡಿದ ಬಳಿಕ ನನ್ನ ಮಗ ಕೆಮ್ಮು ಅನ್ನೋದು ಕೂನಿಲ್ಲ, ನೆಗಡಿ ಅನ್ನೋದು ಕೂನಿಲ್ಲ, ಅವ್ರಿಗೆ ಜ್ವರ ಅನ್ನೋದು. ನನ್ನ ಎರಡೂ ಮಕ್ಳಿಗೆ ಅವ್ರು ಕಾಲೇಜ್ದಾಗ ಇರ್ತಾರಂದ್ರೆ ನಮ್ಮ ಮನೆಯಿಂದ ಗೋಮಾತೆ ಗೋಮೂತ್ರ ಕುಡ್ದೇ ಅವ್ರು ಕಾಲೇಜ್ಗೆ ಹೋಗ್ತಾರೆ. ನಾವು ಅವ್ರು ಬಳಸೋದೇ ನಮ್ಮ ಮನೇಲಿ ಏನು ನಾವು ಪ್ರಾಡಕ್ಟ್ ಮಾಡ್ತೇವಲ್ಲ ರೀ, ನನ್ನ ಮಕ್ಳು ಕಾಲೇಜ್ದಾಗ ಯಾರಂದ್ರೆ ಅವ್ರು ಇದೇ ಒಯ್ದು ಬಳಸ್ತಾರೆ. ಯಾಕಂದ್ರೆ ಅಷ್ಟೊಂದು ನಮಗೆ ಈ ಗೋಮಾತೆ ನಮ್ಗೆ ರಕ್ಷಣೆ ಕೊಟ್ಟಾಳೆ ಎಲ್ಲದರಿಂದ. ಅದಕ್ಕೆ ನಾವು ಈ ಗೋಮಾತೆಗೆ ನಾವು ಏನು ಮಾಡಿದ್ರು ನಾವು ಕಡಿಮೆನೇ ರೀ. ತಾಯಿ ದೇವ್ರಿಗೆ ನಾನು ಇದರಿಂದ ನನ್ನ ಜೀವನನೇ ಪಾವನ ಆಗ್ಯದ ಅಂದ್ರೆ ಈ ತಾಯಿ ದೇವರೇ ನನಗೆ ಕಾರಣ ರೀ. ನನ್ನ ಇಡೀ ಫ್ಯಾಮ್ಲಿ, ನಾನು, ನನ್ನ ಮಕ್ಕಳು, ನನ್ನ ಗಂಡರು, ನಾವು ಈ ತಾಯಿದಿಂದೇ ಜೀವನ ನಮ್ದು ಉದಾಹರಣೆ ರೀ ನೋಡಿ. ಅಂದ್ರೆ ಈ ತಾಯಿಗಳಿಗೆ ನಾವು ಏನು ಮಾಡಿದ್ರು ಕಡಿಮೆ ರೀ. ಯಾಕಂದ್ರೆ ನಾವು ಫಸ್ಟಿಗೆ ಫಸ್ಟಿಗೆ ನೋಡಿದಾಗ ನಮ್ಗೆ ಏನು ಅನಿಸ್ತಿತ್ತು, ಏನು ಆಕಳುಗಳು ಸಾಕೋದು ಏನು ಬಿಡೋದು ಜನ ಅನ್ನೋದು ನೋಡಿ ನಾವು ಅಂತಿದ್ದೇವೆ ರೀ. ಆದ್ರೆ ನಾವು ಮಾಡೋದ್ ಬಳಿಕ ನಾವು ಈ ತಾಯಿ ದೇವ್ರದ್ದು ಏನದ ಗೋಮಾತೆಗಳ್ದು ಅನ್ನೋದು ನಮ್ಗೆ ಗೊತ್ತಾಗಿ ಈ ಗೋಮಾತೆಗೆ ನಾವು ಮುಕ್ಕೋಟಿ ದೇವತೆಗಳು ಕಂಡು ನಾವು ಎಷ್ಟು ಸೇವೆ ಮಾಡಿದ್ರು ಕಡಿಮೆನೇ ರೀ ನಮ್ಮ ನಮ್ಮ ಜೀವನದೊಳಗೆ ಈ ಸಲ.
ವೀಕ್ಷಕರೇ, ಏನಪ್ಪಾ ಅಂದ್ರೆ ಇವರು ಸುಭಾಷ್ ಶಿವೂರ್, ಇವರು ಕಮಲಾಬಾಯಿ ಶಿವೂರ್, ಇವರ ಧರ್ಮ ಪತ್ನಿಯವರು. ಒಂದು ವಿಶೇಷ ಏನಪ್ಪಾ ಇವ್ರ ಜೀವನದಲ್ಲಿ ನಡೆದ ಘಟನೆ, ಯಾಕೆ ಗೋ ಅರ್ಕ ತಗೋಬೇಕೆಲ್ಲರೂ ಅನ್ನೋದು ಒಂದು ನಿಮಗೆ ಕತೆ ಹೇಳ್ತಾ ಇದ್ದೀನಿ. ನೀವು ಎಜುಕೇಶನ್ ಎಷ್ಟಾಗ್ಯದ್ರಿ ನಿಮಗೆ?
ಟೆಂತ್ ಅದ ರೀ.
ಟೆಂತ್ ಅಲ್ಲೇ ಊರೊಳಗೆ. ಹ್ಮ್ ಹ್ಮ್ ಹ್ಮ್. ತಂದೆ ತಾಯಿ
ಆ ತಂದೆ ತಾಯಿ ಇದ್ದಳ್ರಿ. ಆ ತಾಯಿ ಏನೋ ಆಕಿ ಸುಮ್ಮ ಏನಿಲ್ಲ ಸಸ್ತ್ಯರ್ ಬಂದಿರ್ ನಾಲ್ಕು ಮಂದಿ ಅತ್ತಿಗೆದಿರ್ ಕೈಯಾಗ ನಾ ಬಂದೀನ್ರಿ ಮದಿವೆಗೆ.
ಅಚ್ಚಾ ಅಚ್ಚಾ ಹಾ.
ಮತ್ತ ಆಕಿ ನಮ್ಮ ಅವ್ವನ್ ಆಳಾಗಿಲ್ರಿ, ನಮ್ಮ ಅಪ್ಪಾರ್ ತೀರ್ಕೊಂಡಿದ್ರಿ.
ಹಾ.
ಮತ್ತ ಈಗ ತಂದಿ ಅಣ್ಣ ತಮ್ಮರು ಕೊಟ್ಟಲ್ಲಿ ಆಗ್ಬೇಕಲ್ರಿ.
ಹಾ.
ಹಂಗಾಗಿ ಅಣ್ಣ ತಮ್ಮರು ಅಣ್ಣ ತಮ್ಮರ ಎಂಟ್ರ ಕೈಯಾಗೆ ನಾ ಎಲ್ಲ ನಂದು ಆಗ್ಯದ್ರಿ.
ಆಯ್ತು.
ಮದ್ವಿ.
ಆರಾಮಿರ್ಲಾರ್ದಾಗ ಏನ್ ಪರಿಸ್ಥಿತಿ ಇತ್ತು ಇವ್ರದ್ದು?
ಪೂರಾ ಶರೀರ ವೀಕ್ನೆಸ್ ರೀ.
ವೀಕ್ನೆಸ್.
ಹ್ಞೂ ರೀ.
ಹ್ಮ್.
ಅಂದ್ರ ಹುಳಿ ರೀ, ಚಕ್ರ ಬರೋದ್ರಿ, ಸುಸ್ತಾಗದು, ಏನು ಊಟ ಮಾಡಿದ್ರೂ ಹುಳಿ ಆಗಿ ಬೀಳ್ತೈತ್ರಿ.
ಹ್ಮ್. ಹ್ಮ್.
ನನಗೇನ್ರಿ ವೀಕ್ನೆಸ್ ಅಲ್ಲಕೇನ್ರಿ ಒಂದ್ ಹತ್ತು ಮಾರ್ ನಡ್ಯೋದಾತಿತ್ತಿಲ್ರಿ ನಾನು.
ನಿಮಗ?
ಹ್ಮ್.
ಹಾ.
ಹತ್ತು ಮಾರ್ ನಡದ ಅಂದ್ರಿ ಅಟ್ಟ ಸುರ್ತಿನ ತಪ್ತಿತ್ರಿ ಅದು. ಮನುಷ್ಯ ಪ್ರಜ್ಞೆ ಇರ್ತಿತ್ತಿಲ್ರಿ.
ಹ್ಮ್ ಹ್ಮ್.
ಅಂದ್ರ ಉಲ್ಟಿ ಆಗಿ ಆಗಿ ನೀರ್ ನೌಶಿ ಹೋಗ್ಯದ ಅಂತ ಹೇಳಿದ್ರ ಡಾಕ್ಟರ್ಗಳು.
ಅಚ್ಚಾ ಹಾ.
ನೀರ್ ನೌಶಿಲ್ಲ, ರಕ್ತರ ಮೊದ್ಲೇ ಇಲ್ಲ.
ಹಾ.
ಹಿಂಗಾಗಿ ನನಗ ಅಟ್ಟು ಒಂದ್ ಅರ್ಧ ಅನ್ನನೂ ದಕ್ತಿತ್ತಿಲ್ಲ, ಊಟ ಮಾಡಿದ್ದು ಒಂದ್ ಅರ್ಧ ರೊಟ್ಟಿನೂ ಒಂದಿಷ್ಟು ನೀರು ದಕ್ತಿತ್ತಿಲ್ಲ ನನಗ. ಮತ್ತ ನಡೆದರೆ ಮೊದ್ಲೇ ಆತೈತಿ. ಮತ್ತೆ ಎಲ್ಲಾ ಇದ್ರೆ ಯಾವಕ್ಕಲ್ರಿ, ಇರ್ಲಿಕ್ಕಂದ್ರ ಹೆಂಗ ಎಲ್ಲಾರ ಹಿಂಗ ಟಾಯ್ಲೆಟ್ ತೋರ್ಸಿದೇವ್ರಿ.
ನೀವು ಅವಾಗ ದವಾಖಾನಿಗೆಲ್ಲ ತೋರ್ಸಿದ್ರಿ? ಏನ್ ಬರ್ತಿತ್ತು ರಿಪೋರ್ಟ್?
ಎಂಡೋಸ್ಕೋಪ್ ಮಾಡ್ಯಾರ್ರಿ, ಮತ್ತ ಸ್ಕ್ಯಾನ್ ಮಾಡ್ಯಾರ, ಏನು ಇಲ್ಲ ರೀ, ಪಿತ್ತಿ ಅಂತ ಹೇಳ್ತಿದ್ರು.
ಹ್ಮ್. ಹ್ಮ್ ಹಾ.
ಪಿತ್ತಿ ಅಂತ ಹೇಳ್ತಿದ್ರು, ಏನೂ ಇಲ್ಲ ನೀವು ಪಿತ್ತ ಬರ್ತಿದ್ರು.
ಹ್ಮ್.
ಆ ಪಿತ್ತಿನ ಟ್ರೀಟ್ಮೆಂಟ್ ತಗೊಂಡ್ರು ನನಗೆ ಹಗರಿ ಆತೈತಿಲ್ರಿ, ಅದಟ್ಟನೆ ಹೆಚ್ಚಿ ಆಗ.
ಹಾ ಹಾ ಹಾ.
ಅದು ಇದು ಅಲೋಪತಿಕ ಒಂದ್ ಆರ್ ತಿಂಗಳು ತೋರ್ಸ್ಕೊಂಡ್ರಿ, ವರ್ಷ ಆರ್ ತಿಂಗಳ.
ಹ್ಮ್.
ಮುಂದ್ ಆಯುರ್ವೇದಿಕರೇ ನೋಡ್ಬೇಕು, ಆಯುರ್ವೇದಿಕರೇ ಕಮ್ಮ ಆತದೇನಂತ ಹೇಳ್ರಿ.
ಹ್ಮ್.
ಶಿರ್ಸಿಗ್ ಹೋದೆ ರೀ, ವೆಂಕಟರಮಣ.
ಹ್ಮ್.
ಅಲ್ಲಿ ದೊಡ್ಡ ಹಾಸ್ಪಿಟಲ್ ಅದ ಆಯುರ್ವೇದಿಕ. ಇದು ನಾ ಮಾಡ್ಬೇಕಾದ್ರನು ಫಸ್ಟ್ ಹೇಳ್ಬೇಕಾದ್ರೆ ಈ ಸದ್ದ ನಾನು ಧನ್ವಂತರಿದಿಂದೇ ಮಾಡ್ತೀನಿ ರೀ. ನಾ ಈ ಮೆಡಿಸಿನ್ ರೆಡಿ ಮಾಡೋದು ಧನ್ವಂತರಿ ಫೋಟೋ ಪೂಜೆ ಪ್ರತಿನಿತ್ಯ ಅದ ನಂದು.
ಓಹೋ, ಧನ್ವಂತರಿ ಫೋಟೋ ಪೂಜೆ ಮಾಡಿ ಅದನ್ನ ಮಾಡ್ತೀರಿ. ಅಚ್ಚಾ ಹಾ.
ಅಂದ್ರ ಅಲ್ಲಿ ಆಯುರ್ವೇದಿಕ್ ದವಾಖಾನಿ ದೊಡ್ಡ ದವಾಖಾನೆ ಅದ ನೋಡೋಣ, ಅಲ್ಲಾರ ಕಡಿಮೆ ಆತತೆ. ಅಲ್ಲಿ ಶಿರ್ಸಿಗೆ ಹೋದೆ ರೀ. ಶಿರ್ಸಿಗೆ ಹೋಗಿ ಅಲ್ಲಿ ಹತ್ತು ದಿವ್ಸ ಅಡ್ಮಿಟ್ ಆದೆ ರೀ.
ಹ್ಮ್.
ಹತ್ತು ದಿವ್ಸ ಅಡ್ಮಿಟ್ ಆಗಿ ಅಲ್ಲಿ ಎಕ್ಸಸೈಸ್ ಮತ್ತ ಮೆಡಿಸಿನ್ ಟ್ರೀಟ್ಮೆಂಟ್ ಕೊಡ್ತಾರ್ರಿ.
ಹ್ಮ್.
ಮತ್ತ ಊಟದೊಳಗುನು ಅಲ್ಲಿ ಔಷಧ ರೂಪದಾಗ ಇರ್ತದ್ರಿ ಅದು.
ಹ್ಮ್.
ಊಟ ಔಷಧ ರೂಪದಾಗ ಊಟ ಕೊಡ್ತಾರ ಅವ್ರು.
ಹ್ಮ್.
ಅದು ಇಲ್ಲಿ ಬಂದ್ರೆ ವ್ಯವಸ್ಥಾನ ಆಗಲ್ಲತ್ತೆ. ಒಂದ್ ಹತ್ತು ದಿವ್ಸ ಅಲ್ಲಿ ನಿಂತು ಟ್ರೀಟ್ಮೆಂಟ್ ತೊಗೊಂಡ್ರಿ.
ಹ್ಮ್.
ತೊಗೊಂಡು ಒಂದ್ ಎರಡ್ ಮೂರ್ ತಿಂಗಳು ಕಡಿಮೆ ಐತ್ರಿ ಅದು.
ಹ್ಮ್.
ಎರಡ್ ಮೂರ್ ತಿಂಗಳು ಕಡಿಮೆ ಆಗನ ಮತ್ತ ಅಲ್ಲಿದ್ ಇಲ್ಲಿ ಮನೆ ಬಂದ್ ದೇವಸ್ಥಾನ ಆಗಲ್ರಿ. ಮತ್ತ ಅದು ಅದೇ ಪ್ರಕಾರ ತಂದೆ ಮಾಡ್ಲಕತ್ರಿ ಅದು ನಮ್ ಶರೀರ. ಮುಂದೇನದ ಇದಕ್ ಹೋದೆ ರೀ, ಈ ಚಿತ್ರದುರ್ಗ ರೀ, ಯೋಗವನ ಭಟ್ ಅನ್ನೋದು ಮುತ್ತೆ ಇದ್ದರಿ.
ಹ್ಮ್. ಹ್ಮ್.
ಅಲ್ಲಿ ಹೋಗಿ ಐದ್ ದಿವ್ಸ ನಿಂತೆ ರೀ.
ಹ್ಮ್.
ಅಲ್ಲಿ ಯೋಗ ಎಕ್ಸಸೈಸ್ ಅಲ್ಲಿ ಇದೇ ಟ್ರೀಟ್ಮೆಂಟ್ ಐತ್ರಿ. ಅಲ್ಲಿ ಮಾಡ್ಕೊಂಬಂದೆ ರೀ. ಅದು ಭಾಳ ಕಾಸ್ಟ್ಲಿ ರೀ ಯಾವ್ದ್ರ ಆಯುರ್ವೇದಕ್ಕೆ ಅಂದ್ರೆ ಅವು.
ಹ್ಮ್.
ಅಲ್ಲಿ ಹೋಗಿ ತೋರ್ಸ್ಕೊಂಬಂದ ಅಲ್ಲಿ ಒಂದ್ ಜರ ಕಮ್ಮಿ ಐತ್ರಿ ನಾವು.
ಹ್ಮ್.
ಅಲ್ಲಿದನು ಕಮ್ಮಾಗನ ಮತ್ತ ಅದು ಇನ್ನ ತೋರ್ಸ್ಕೊಂಡು ತೊಗೊಂಡ್ ಎರಡ್ ಮೂರ್ ತಿಂಗಳು ಆಗದ್ರಿ, ಮತ್ತೆ ಬಿಡನ ಹಂಗೆ ಆಗದ್ರಿ ಅದು.
ಹ್ಮ್.
ಹೊಳ್ಳಿ ಇಲ್ಲಿ ಹುಬ್ಳಿಗೆ ಹೋದೆ ರೀ.
ಹ್ಮ್.
ಚನ್ನ ಮಲ್ಲಿಕಾರ್ಜುನ ಅದಾರಲ್ರಿ ಅವರು.
ಹ್ಮ್.
ಅಲ್ಲಿ ಹೋಗಿ ತೋರ್ಸ್ಕೊಂಡು ಒಂದ್ ದಿವ್ಸ ನಿಂತು ತೋರ್ಸ್ಕೊಂಬಂದೆ ರೀ. ಎಲ್ಲಾ ಕಡೆ ಹೋದ್ರುನು ಹಿಂಗೆ ಆಗ್ಲಕತ್ತಪ್ಪ, ಎಟ್ರ ಹಾಕೋದಿನ್ನ ಬಿಡ್ಬೇಕಂತ ಹೇಳಿ ಇದು ಅರ್ಕ ತೊಗೊಂಡ್ರ ನೋಡ್ರಿ.
ಹ್ಮ್. ಹ್ಮ್.
ಅರ್ಕದ ಒಂದ್ ಸ್ವಲ್ಪ ಅದು ನನಗೇನೋ
ಚಲೋ ಅನ್ನಿಸ್ತು ರೀ.
ಹ್ಞೂ
ಚಲೋ ಅನಿಸಿ ಮತ್ತು ನಮ್ಮವು ಭೀ ಆಕಳಿದ್ವಲ್ಲ ರೀ, ನೋಡೋಣ ನಾನು ನಂದು ನಾನೇ ಯಾಕೆ ನಂದು ನಾ ಸುಧಾರಣೆ ಮಾಡ್ಕೊಂಡು ಇನ್ನೊಬ್ರು ಕೊಡೋದ್ರ ಆದತ್ತು ಬಿಡೋದ್ರ ಆದತ್ತು, ನಂದು ನಾರೇ ಸುಧಾರಣೆ ಮಾಡ್ಕೋಬೇಕು ನನ್ನ ಶರೀರರೇ ನಾ ಅಂಥೇಳಿ ನಂದು ನಾ ಮಾಡ್ಕೊಂಡು ಒಂದು ಆರು ತಿಂಗಳು ಬಿಡದೆ ಕುಡ್ದೆ ರೀ.
ಹ್ಞೂ ಹ್ಞೂ ಕುಡಿದ್ರಿ ಕಡಿಮೆ ಆಗ್ಬಿಡ್ತು ಎಲ್ಲ ವಾಚ್ ಔಟ್.
ಹ್ಞೂ ಹ್ಞೂ ಎಲ್ಲ ಸ್ವಚ್ಛ ಈಗ ಏನು
ನೋಡ್ರಿ ವೀಕ್ಷಕರೇ, ನಾ ಇದನ್ನು ಯಾಕೆ ಕೇಳ್ತಾ ಇದ್ದೀನಿ ಅವರಿಗೆ ಅಂದರೆ, ಯಾವ ದವಾಖಾನಿಗೆ ಹೋದರೂ ಕಡಿಮೆ ಆಗ್ಲಾರ್ದನ್ನು ಗೋ ಅರ್ಕದಿಂದ ಕಡಿಮೆ ಮಾಡ್ಕೊಂಡವರು ಅದೇ ಒಂದು ಇಫೆಕ್ಟ್ನಿಂದ ಇವೆಲ್ಲ ತಯಾರು ಮಾಡ್ಲಿಕತ್ತಾರ.
ಹ್ಞೂ ಆಗ್ಯದ ಆಗ್ಯದ ರೀ. ಹ್ಞೂ
ಇನ್ನೊಂದು ವಿಶೇಷತೆ ಏನು ಇವ್ರದ್ದು ಹೇಳ್ಬೇಕಪ್ಪ ಅಂದ್ರೆ, ಇವೆಲ್ಲ ಗೋ ಉತ್ಪನ್ನಗಳು ತಯಾರು ಮಾಡಿ ಮೊದಲು ಫ್ರೀ ಹಂಚ್ಯಾರ ಎಲ್ಲ ಬಡಬಗ್ಗರಿಗೆ, ಹೌದಲ್ರಿ?
ಹ್ಞೂ ಹೌದ್ರಿ.
ಫ್ರೀ ಹಂಚ್ಯಾರ ಎಲ್ಲ.
ಅಂದ್ರ ಫ್ರೀ ಈಗ ಅವ್ರಿಗೆ ಗೊತ್ತಾಗಲಿ.
ಹಾಂ, ಎಲ್ಲರಿಗೂ ಗೊತ್ತಾಗ ಇದ್ರದ್ದು ಮಹಿಮಾ ಅಂಥೇಳಿ ಫ್ರೀ ಹಂಚ್ಯಾರ.
ಹ್ಞೂ ಹ್ಞೂ
ನಂತರ ಈಗ ಈ ಕಡೆಯಿಂದ ಒಂದು ವರ್ಷದಿಂದ ಮಾರ್ಕೆಟಿಂಗ್ ಮಾಡ್ಲಿಕತ್ತಾರ ಅಂತ ಹೇಳ್ತಾರೆ ಅವರು.
ಮಾರ್ಕೆಟ್ ಮಾಡಿ. ಹ್ಞೂ
ಭಾಳ ಅದ್ಭುತ ಉತ್ಪನ್ನಗಳದಾವ, ಭಾಳ ಅದ್ಭುತ ಸ್ಟೋರಿ ಅದ. ಅಮ್ಮವರು ನಡ್ಲಿಕ್ಕೆ ಬರ್ತಿದ್ದಿಲ್ಲ. ಇವ್ರ ಯಜಮಾನ್ರು ಹೇಳಿದ್ರು, ಇವ್ರಿಗೆ ಕೈ ಹಿಡ್ಕೊಂಡು ಬಾತ್ರೂಮ್ ತನಕ ಒಯ್ದು ಬಿಡ್ತಿದ್ದೆವು ಅಂಥ ಪರಿಸ್ಥಿತಿ ಇತ್ತು, ನಡೆಯೋಕ್ಕೆ ಆಗ್ತಿದ್ದಿಲ್ಲ ಇವ್ರಿಗೆ.
ಹ್ಞೂ ಹ್ಞೂ ಇಲ್ಲ ಇಲ್ಲ ಇಲ್ರಿ,
ಅಂಥದ್ದು ಗೋ ಅರ್ಕ್ ಒಂದರಿಂದ ಇಷ್ಟು ಸದೃಢ ಆಗಿ ಇವತ್ತು ಅವುಗಳನ್ನು ತಯಾರು ಮಾಡ್ಲಿಕತ್ತಾರ.
ಮಾಡ್ಲಕತ್ತಿದ್ರಿ.
ನೋಡಿ, ಆರ್ಡರ್ ಕೊಡ್ರಿ, ಇದನ್ನು ಮಾಡ್ರಿ, ಒಂದು ತರಿಸ್ಕೋರಿ. ಯಾರೇ ನಿಮಗೆ ಸ್ವಲ್ಪ ಒಂದು ಮೂರು ತಿಂಗಳ ಗೋ ಅರ್ಕ ಕೊಡ್ರಿ ನೀವು, ಎಲ್ಲ ವಾಶ್ ಔಟ್ ಆಗ್ತಾವ ಅಂತ ಹೇಳ್ತಾರಮ್ಮ.
ಹ್ಞೂ ಹ್ಞೂ ಟಾಯ್ಲೆಟ್ ಮುಖಾಂತರ ಮತ್ತು ಮೂತ್ರ ಮುಖಾಂತರ, ಬೆವ್ರಿನ ಮುಖಾಂತರ ನಮ್ಗೆ ಏನು ಇರ್ತದದು ಅವೆಲ್ಲ ನಮ್ಗೆ ಬಾಡಿ ಮುಖಾಂತರ ಹೊರಗೆ ಹೋಗ್ಬಿಡ್ತಾವೆ ರೀ.
ಹಾಂ, ಹೌದಿಲ್ರಿ? ಹಾಂ ಹಾಂ ಹೊರಗೆ ಹೋಗ್ಬಿಡ್ತಾವೆ. ಅದಕ್ಕೆ ಕಂಪಲ್ಸರಿ ಒಂದು ಮೂರು ತಿಂಗಳಾದರೂ ಗೋ ಅರ್ಕ ಕುಡೀರಿ ಅಂತ ಅಮ್ಮವ್ರು ಹೇಳಕತ್ತಾರ. ನೀವು ನಂಬರ್ ಹಾಕಿರ್ತೇವೆ, ಮಾತಾಡ್ರಿ. ಅವ್ರು ವೈದ್ಯ ಅಂತ ಹೇಳಿ ಸರ್ಟಿಫಿಕೇಟ್ ತೆಗ್ಯಾರ ನಿಮ್ಗೆ ಸ್ಟಾರ್ಟಿಂಗೇ ತೋರ್.